ಸರ್, ಭರವಸೆ ಬರೋದಕ್ಕೆ ಅಂದರೆ ಕಾರ್ಯಕರ್ತರಿಗೆ ಆಗಲಿ ಪಬ್ಲಿಕ್ಗೆ ಆಗಲಿ ಆ ರೀತಿ ರೆಸ್ಪಾನ್ಸಿಬಲ್ ಮಾಡ್ತಾರೆ ಅವರು. ಒಂದು ಕಾಲ್ ಮಾಡಿದ ತಕ್ಷಣ ಫೋನ್ ತೆಗಿತಾರೆ, ರೆಸ್ಪಾನ್ಸ್ ಮಾಡ್ತಾರೆ. ಸೆಷನ್ನಲ್ಲಿದ್ದರೂ ಸಹ ಮೆಸೇಜ್ ಹಾಕ್ಬಿಟ್ಟು ಸಂಜೆ ಆದರೆ ಅವ್ರು ಕಾಲ್ ರಿಟರ್ನ್ ಕಾಲ್ ಮಾಡಿ ಮಾತಾಡ್ತಾರೆ. ಆ ಕಾರಣಕ್ಕೋಸ್ಕರ ಇಲ್ಲಿ ಒಳ್ಳೆ ಹೋಪು ಚೆನ್ನಾಗಿದೆ, ಒಂದು ಮೋದಿಯವ್ರದ್ದು ಒಂದು ಅಲೆನೂ ಚೆನ್ನಾಗಿದೆ, ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಆ ಕಾರಣಕ್ಕೋಸ್ಕರ ಸರ್, ಅನ್ನದಾನ ಬಳಸೋದ್ರಲ್ಲಿ ಅಂದರೆ pc mohan ಅವ್ರು ಯಾವುದೇ ಕಾರಣಕ್ಕೂ ಮುಚ್ಚುಮರೆ ಇರೋದಿಲ್ಲ, ಓಪನ್ನಾಗಿ ಮಾತಾಡ್ತಾರೆ. ಕೆಲಸನೂ ಅಷ್ಟೇ ಪಬ್ಲಿಕಲ್ಲಿ ಕೆಲಸ ಮಾಡ್ತಾರೆ, ರೆಸ್ಪಾನ್ಸ್ ಮಾಡ್ತಾರೆ. ಯಾವುದೇ ರೀತಿ ಒಂದು ಅನುದಾನ ತೊಗೊಂಬಂದ್ರೆ ರಿಟರ್ನ್ ಹೋಗಿರೋದು ಯಾವುದೂ ಇಲ್ಲ, ವರ್ಕ್ ಮಾಡಿದ್ದಾರೆ. ಆ ಒಂದು ಕಾರಣಕ್ಕೋಸ್ಕರ ಕಳೆದ ಬಾರಿಗಿಂತ ಇವಾಗ ಒಳ್ಳೆ ರೆಸ್ಪಾನ್ಸ್ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ. ಅಂದರೆ ಕಳ್ಳ ಕಳೆದ ಬಾರಿ ಏನು ನಾವು ಲೀಡ್ ತೊಗೊಂಡಿದ್ವಿ, ಅದಕ್ಕಿಂತ ಒಂದು ಐವತ್ತು ಅರವತ್ತು ಸಾವಿರ ಜಾಸ್ತಿನೇ ಲೀಡ್ ತೊಗೊಂತೀವಿ ಅನ್ನೋ ಭರವಸೆ ಇದೆ.
ಸರ್, ಎಲೆಕ್ಷನ್ ಪ್ರಿಪ್ರೇಷನ್ನು ನಮಗಿಂತ ಜನನೇ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ನಾವು ಪ್ರತಿ ಮನೆಗೂ ಓಟ್ ಕೇಳೋಕೆ ಹೋದಾಗ ಜನ ನಮ್ಮನ್ನ ಕರೆದು ಕೂರಿಸಿ ನೀರು ಕೊಟ್ಟು ಮಜ್ಜಿಗೆ ಕೊಟ್ಟು, ನೀವು ಪ್ರಚಾರಕ್ಕೆ ಬರೋದೇ ಬೇಡ, ನಾವೇ ಬಂದು ಮೋದಿಜಿಯವರಿಗೆ ಓಟ್ ಹಾಕ್ತೀವಿ ಅನ್ನೋವಂಥ ಒಂದು ಮಟ್ಟಕ್ಕೆ ಇವತ್ತು ನಮ್ಮ ಜನ ಬುದ್ಧಿವಂತರಾಗಿದ್ದಾರೆ. ಅದು ನಮಗೆ ತುಂಬ ಖುಷಿ ಆಗ್ತಾಯಿದೆ. ಮೋದಿಜಿಯವ್ರ ಬಗ್ಗೆ ಇನ್ನೂ ಜಾಸ್ತಿ ಹೆಮ್ಮೆ ಆಗ್ತಿದೆ ಸರ್. ಅವರು ಸುಮಾರು ನಲವತ್ತು ವರ್ಷದಿಂದ ಬಿ ಜೆ ಪಿ ಪಕ್ಷದ ಕಾರ್ಯಕರ್ತರಾಗಿ ದುಡಿತಾ ಇದ್ದಾರೆ. ಎರಡು ಸಲ ಎಮ್ ಎಲ್ ಎ ಆಗಿದ್ದಾರೆ, ಮೂರು ಸಲ ಎಂ ಪಿ ಆಗಿದ್ದಾರೆ, ಇದು ನಾಲ್ಕನೇ ಸಲಿನೂ ಎಂ ಪಿ ಆಗ್ತಾರೆ. ದೇವ್ರ ದಯೆ ಕೊಟ್ಟರೆ ಕೇಂದ್ರ ಸಚಿವರು ಆಗ್ತಾರೆ. ಜನರ ಜೊತೆ ಸ್ಪಂದಿಸೋವಂಥ ಒಂದು ಅವರ ಒಂದು ಗುಣ ಸರ್. ಅವರು ರಾತ್ರಿ ಹನ್ನೆರಡು ಗಂಟೆಗೆ ಫೋನ್ ಮಾಡಿದ್ರು, ಸಾಮಾನ್ಯ ಕಾರ್ಯಕರ್ತ ಫೋನ್ ಮಾಡಿದ್ರು ಫೋನ್ ಎತ್ತಿ ಮಾತಾಡ್ತಾರೆ. ಬೇರೆ ಇನ್ನೂ ಇನ್ನೊಬ್ಬರು ರಾಜಕಾರಣಿಗಳ ಬಗ್ಗೆ ನಾನು ಹೇಳಲ್ಲ, ಬಟ್ ತುಂಬ ಜನ ಏನು ಮಾಡ್ತಾರೆ, ಪಿ ಎ ಎತ್ತುತ್ತಾರೆ, ಇನ್ನೊಬ್ರು ಎತ್ತುತ್ತಾರೆ, ಇನ್ನು ನಮ್ಮ ಸಾಹೇಬರು ಹಂಗಲ್ಲ, ಡೈರೆಕ್ಟಾಗಿ ಅವರೇ ಫೋನ್ ಎತ್ತುತ್ತಾರೆ, ಅವರೇ ಮಾತಾಡ್ತಾರೆ. ಅಕಸ್ಮಾತ್ ಮಿಸ್ ಕಾಲ್ ಇದ್ದರೂ ಕೂಡ ಅವ್ರು ಮತ್ತೆ ಫೋನ್ ಮಾಡಿ ಯಾರು ಅಂತ ಕೇಳಿ ವಿಚಾರಿಸ್ತಾರೆ. ಸರ್, ನಾವು ಯಾವತ್ತೂ ಫೈಟ್ ಇಲ್ಲ ಅಂತ ಅಂದ್ಕೊಳ್ಳೋದೇ ಇಲ್ಲ. ಅಂದ್ಕೊಂಡ್ರೆ ಅತಿ ಬುದ್ಧಿವಂತತನ ಆಗುತ್ತೆ. ಫೈಟ್ ಇದೆ ಅಂತಲೇ ಅಂದ್ಕೊಂಡು ನಾವು ಕೆಲಸ ಮಾಡ್ತಾಯಿದ್ದೀವಿ. ಜನ ನಮ್ಮ ಜೊತೆ ಇದ್ದಾರೆ. ಈ ಸರ್ತಿ ಮೂರು ಎಲೆಕ್ಷನಲ್ಲಿ ನಾವು ಏನು ನಾವು ಲೀಡ್ ತೊಗೊಂಡು ಅದಕ್ಕಿಂತ ತುಂಬ ಅತಿ ಹೆಚ್ಚು ಲೀಡ್ ತೊಗೊಂಡು ಗೆಲ್ತೇವೆ.
ಸರ್, ನಾವು ಮನೆ ಮನೆಗೂ, ನಾವು ಒಂದು ಸಾಮಾನ್ಯ ಕಾರ್ಯಕರ್ತ, ನಾವು ಮನೆ ಮನೆಗೂ ಹೋಗ್ತಾ ಇದ್ದೀರಿ. ಪ್ರತಿಯೊಂದು ಮನೆಯಲ್ಲೂ ನಮ್ಗೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾಯಿದೆ. ಆ ರೆಸ್ಪಾನ್ಸ್ ತಕ್ಕಂಗೆ ನಮ್ಮ ಏರಿಯಾದಲ್ಲಿ ಪ್ರತಿಯೊಬ್ಬರೂ pc mohan ಗೆಲ್ಲೇ ಗೆಲ್ತಾರೆ, ನಾವು ವೋಟ್ ಮಾಡೇ ಮಾಡ್ತೀವಿ, ನೀವು ಬರಲೇಬೇಡಿ ಅಂತಾರೆ. ಅವ್ರು ಒಂದು ಸಾರಿ ಬಂದು ಇವಾಗ ಬ ಇವಾಗ ರ್ಯಾಲಿ ರ್ಯಾಲಿ ಟೈಪ್ ಬರ್ತಾರೆ, ಮತ್ತೆ ಬ ಡೋರ್ ಕ್ಯಾನ್ವಾಸಿಂಗ್ ಬರ್ತಾರೆ. ಡೋರ್ ಕ್ಯಾನ್ವಾಸಿಂಗ್ ಬಂದಮೇಲೆ ಆಮೇಲೆ ಅವ್ರು ಬಂದು ಇದು ಮಾಡಿಕೊಂಡು ಟೆ ಕ್ಯಾಂಪಿಂಗ್ ಮಾಡ್ಕೊಂಡು ಹೋದರೆ ನಮಗೇನು ತೊಂದರೆ ಆಗೋಲ್ಲ, ಕರೆಕ್ಟಾಗಿ ವೋಟಿಂಗ್ ಆಗುತ್ತೆ. ನಾವು ಹೋದ ಸರಿಗಿಂತ ಮೂರು ಮೂರು ಎಲೆಕ್ಷನಿಂದ ಈ ಸಲ ಮಾತ್ರ ಅದ್ಭುರಿಯಾಗಿ ಗೆದ್ದೇ ಗೆಲ್ತಾರೆ ಅನ್ನೋದು ನಮಗೊಂದು ಭರವಸೆ ಇದೆ. ನಮ್ಮ ಏರಿಯಾದಲ್ಲಿ ಪ್ರತಿಯೊಂದು ಕೆಲಸ ಅವ್ರು ಏನೇ ಬಂದ್ರೂ ಒಂದು ಸಾಮಾನ್ಯ ಕಾರ್ಯಕರ್ತ ಫೋನ್ ಮಾಡಿದ್ರೆ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾರೆ. ನಾವು ಯಾವಾಗ ಹೋದ್ರೂ ಮನೆಯಲ್ಲಿ ಒಳ್ಳೆ ಪ್ರೀತಿ ಬಾಂಧವ್ಯದಿಂದ ಮಾತಾಡ್ತಾರೆ. ಸಾಕು, ನಮ್ಗೆ ಅಷ್ಟು ರೆಸ್ಪಾನ್ಸ್ ಕೊಟ್ಟರೆ ಸಾಕು. ಒಂದು ಕಾಮನ್ ಕಾರ್ಯಕರ್ತನಿಗೆ ಅಷ್ಟು ಕೊಟ್ಟರೆ ಹುಮ್ಮಸ್ ಕೊಟ್ಟರೆ ಸಾಕು ಸರ್. ಇಲ್ಲಿ ಏನು ಕೆಲಸಗಳಾಗಬೇಕಂದ್ರೆ ಪ್ರತಿಯೊಂದು ಅವರು ಬರೋಕ್ಕಾಗಲ್ಲ, ಸಾಮಾನ್ಯವಾಗಿ ಒಂದು ಬರೋಕ್ಕಾಗಲ್ಲ. ಒಂದು ವರ್ಷ, ಒಂದು ತಿಂಗಳಿಗೆ, ಎರಡು ತಿಂಗ್ಳಿಗೆ ಒಂದು ಸಾರಿ ಬರ್ತಾರೆ. ಏನೋ ನಮಗೇನೋ ಕ ಏನು ಏನು ಮಾಡಬೇಕು ಕೆಲಸಗಳು ಮಾಡಿಸ್ತಾರೆ. ನಿಂತ್ಕೊಂಡು ಈಗ ಬಂದು ಇದು ತೊಗೊಂಬಂದಿದ್ದೀನಪ್ಪ, ಇದು ಮಾಡಿದ್ದೀನಿ, ಇದು ನೀವು ನೋಡ್ಕೊಳ್ಳಿ ಅಂತ ಜವಾಬ್ದಾರಿ ಹೇಳ್ತಾ ಹೇಳ್ತಾರೆ. ನಾವು ಜವಾಬ್ದಾರಿಯಿಂದ ಮಾಡ್ತಾ ಇರ್ತೀವಿ ಅಷ್ಟೇ ಸರ್. ತುಂಬ ಜೋರಾಗಿದೆ, ಟಫ್ ಇದೆ, ಪ್ಲಸ್ ಗೆದ್ದೇ ಗೆಲ್ತಾರೆ. ಅರವತ್ತು ಸಾವಿರ ಲೀಡ್ ಕೊಟ್ಟೆ ಕೊಡ್ತೀವಿ ಈ ಶಾಂತಿನಗರ ಕಾನ್ಸ್ಟಿಟ್ಯೂನ್ಸಿ, ಅರವತ್ತು ಸಾವಿರ ಲೀಡು.
ವಿಲ್ಸನ್ ಗಾರ್ಡನಲ್ಲಿ ಇದೆ. ನಮಗೆ ತುಂಬ ಇಷ್ಟ ಇದೆ कि B J P ಬರಬೇಕು. ಮೋದಿ I ತುಂಬ like it because Modi is always help us, always help us. मैं चाहती हूँ कि मोदी जी ही आना और हम लोग सब मोदी को ही वोट देंगे। मोदी ने ही पूरा हमारा सब कुछ उद्धार किया है, इसलिए हम चाहते हैं हर हालत में मोदी ही आना। I vote for Modi, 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 Modi.